ಯಾಕವ ಯಾಕಿಂತ ಕೆಲಸ ಮಾಡ್ಕೊಂಡೆ ನೀನು? ಆ ಇವಳು ಚೆನ್ನಾಗಿ ಆಡ್ತೀಯ ಬಿಡು ನೀನು. ಇಲ್ಲ ಸುಮ್ಕಿರವ, ಯಾಕೆ ಉಳ್ಸಕ್ ಹೋದ್ರಿ ನನ್ನ? ಸಾಯ್ಬೇಕಾಗಿತ್ತಲ್ಲ ನಾನು, ಯಾಕೆ ಉಳ್ಸಕ್ ಹೋದ್ರಿ ನೀವು ಅಂತ? ಅಯ್ಯಪ್ಪ, ಸುಮ್ ಕೂತ್ಕೋ, ನೀ ಸತ್ತಬಿಟ್ರೆ ಎಲ್ಲ ಸರಿ ಆಗ್ಬಿಟ್ಟದ. ಒಳ್ಳೆ ಬುದ್ಧಿ ಇಲ್ದಲ್ಲ ಆಡ್ತೀಯಲ್ಲ ನೀನು. ಇಲ್ಲಕ್ಕ ಸುಮ್ಕಿರವ, ಮುಂಡೆ ಮಗನ ಕೊಟ್ಟು ಹೊಡೆದಾಡಕ್ಕಾಗಿಲ್ಲ ನನಗೆ. ಅಲ್ಲಕ್ಕ ಮಗ ಅಷ್ಟು ಗಿಳಿ ಗೀಳಂಗೆ ಹೇಳ್ಬಿಟ್ಟು ಬಂದಲ್ಲ ನೀನು. ನನ್ನ ಮಾತಾಗ್ಲು ಕೇಳೋದ್ನ ಇಲ್ಲ ನಿನ್ನ ಮಾತು ಕೇಳುತ್ತಾ? ಆ ವೆಹಿಕಲ್ ನೋಡಿದ್ರೆ ಹೋಗಿ ಹದಿನೈದು ದಿವಸ ಆಯಿತು, ತಿರುಗಿ ನೋಡಲಿಲ್ಲ. ಆ ಕೊಟ್ಬಿಡೋ ಮರೆಯ, ಇಲ್ಲ ದುಡ್ಡಾದ್ರೆ ಅದನ್ನೇ ಕೊಡುವ ಸತಿಯ, ಬಿಸ್ನೆಸ್ ಪದ್ನೆಸು ಮಾಡಲಿ ಅಂತ ನಾನು ಅಂದರೆ ನನ್ನ ಮಾತ ಕೇಳಿಲ್ವಲ್ಲ ಇವನು. ಬಾಯ ಮುಚ್ಕೊ ಮನಿಕೋ ನೀನು. ಅಪ್ಪ ಏನು ತಪ್ಪು ಹೇಳ್ತಾರ, ಸರಿಯಾಗಿ ಹೇಳ್ತದೆ ಕಣ. ಅಲ್ಲ ಕಣವ, ಈಗ ಔಷಧಿ ಕುಡ್ದು ಅಡ್ಮಿಟ್ ಆಗಿದ್ದೆಲ್ಲ, ಬಂದಿದ್ದಾರೆ ನೋಡಕ್ಕೆ ನಿನ್ನ ಮಕ್ಕಳು ಬಂದಿದಾರವ? ಗೊತ್ತೋ ಇಲ್ವೋ ವಿಷಯ ಗೊತ್ತೋ ಇಲ್ವೋ? ಅವ್ರಿಗೆ ಯಾರವ ಹೇಳಕ್ ಹೋದರು? ಯಾರೇ ಕೇಳಬೇಕು? ನಾನೇ ಫೋನ್ ಮಾಡಿದ್ನಲ್ಲ, ನಾನೇ ಫೋನ್ ಮಾಡಿದ್ದೆ ಕಣವ, ನಾನೇ ಫೋನ್ ಮಾಡಿದ್ದೆ. ಹೇಳ್ದೆ ನಾನು, ಹಿಂಗೆ ಅವ್ವ ಔಷಧಿ ಕೊಡ್ಬಿಟ್ಟದೆ ಕಣ್ರಲ್ಲ, ಹಿಂಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಕಣ್ರಲ್ಲ, ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಹೇಳ್ದೆ. ಓ ಹೌದಾ, ಸರಿ, ಈಗ ನಾವೇನು ಮಾಡವ ಅಂತಂದೆ. ಏನು ಮಾಡಿರಿ? ಹೇಳ್ಬೇಕಾಗಿತ್ತು ಹೇಳ್ದೆ, ಅದ್ರ ಮೇಲೆ ನಿಮ್ಮ ಇಷ್ಟ, ಏನು ಏನು ಮಾಡಿ ಅಂತ ಹೇಳ್ದೆ ನಾನು ಅಂದೆ. ಸರಿ ಹುಡುಗ ಫೋನ್ ಆಗ್ಬಿಟ್ಟು ಕಟ್ ಮಾಡಿದ್ರಲ್ಲ, ಇನ್ನೇನು ಮಾಡ್ಬೇಕಾ ಅವ್ರಿಗೆ? ಫೋನ್ ಮಾಡಿ ನಾನೇ ಹೇಳೋದಲ್ಲ, ಬರ್ನೇ ಇಲ್ವಲ್ಲ ಅವರು. ತಿರ್ಗಿ ನೋಡ್ನಿವಲ್ಲ ಮತ್ತವರು, ತಿರ್ಗಿ ನೋಡ್ಬೋದಾಗಿತ್ತಾನೆ, ಅದೇನು ಎಂತ ಅಂತ ವಿಚಾರಿಸ್ಬೋದಾಗಿತ್ತಾನೆ. ನಮ್ಮ ಅವ್ನಿಗೆ ಏನಾಗಿದ್ದು ಎಂತಾಗಿದ್ದು, ನಾವು ಯಾಕೆ ವಿಷ ಕುಡ್ದಳು ಅಂತ ಅವ್ರು ಆಸೆ ಪಟ್ಟಿದ್ರೆ, ಅವ್ರಿಗೆ ಇಷ್ಟ ಇದ್ದಿದ್ರೆ ಕೇಳ್ತಿದ್ದಿಲ್ವ ಅವರು? ಹೇಳ್ತೀಯ ನೀನು? ಅವ್ರು ನಚ್ಕೊಂಡು ನೀನು ಕುಡಿದ್ಬಿಟ್ಟು ಇವತ್ತು ಸಾಯಕ್ಕೆ ನಿಂತಿದ್ಯಲ್ಲ. ಅಪ್ಪನಿಗೆ ಯಾರು ದಿಕ್ಕಾಯ್ತಿದ್ದರು? ಯಾರೋ ದಿಕ್ಕಾಯ್ತಿದ್ದರು ನಿನಗೆ? ಹೋಗೋ ಬರೋ ಜೀವ ಆಗಿತ್ತಾರ ಯಾರು ಆಯ್ತಿದಾರು ಹೇಳು? ಡಾಕ್ಟ್ರು ಗ್ಯಾರಂಟಿನೇ ಕೊಟ್ಟಿದ್ರ ಗೊತ್ತಾ? ಆಗ ಮಾದೇವ ಅವ್ರು ಬೆಂಗಳೂರು ಕ ಅವ್ರ ಮಾವನ ಕೈ ಫೋನ್ ಮಾಡಿಸಿ ಯಾರ್ಯಾರಿಗೂ ದೊಡ್ಡ ದೊಡ್ಡ ಸರ್ಜನ್ ಕರೆಸಿ ಆಮೇಲೆ ಆಪ್ರೇಷನ್ ಮಾಡಿದ್ಮೇಲೆ ನಿನಗೆ ಜ್ಞಾನ ಬಂದಿದ್ದು ಗೊತ್ತಾ? ಇಷ್ಟೆಲ್ಲ ಆಯಿತು, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ? ಅವರು ಸರಿ ಇಲ್ಲ ಕಣವ, ನಿನ್ನ ಮಕ್ಕಳು ನಿನ್ನ ಗಂಡು ಮಕ್ಕಳು ಸರಿ ಇಲ್ಲ. ಹಂಗೆ ಎಷ್ಟೇ ಇದಾಗಿರ್ಲಿ ಕಣವ, ಈಗ ಔಷಧಿ ಕುಡ್ದು ಮನಗಿದೆಯಲ್ಲ, ನಮ್ಮ ಅವ್ವನ್ಗೆ ಹುಷಾರಿಲ್ವಂತೆ ಅಂತ ಬರ್ತಿತ್ತಿಲ್ವ ನಿನ್ನ ಸೊಸೆರಲ್ಲಿ ನಿನ್ನ ಗಂಡು ಮಕ್ಕಳಲ್ಲಿ? ಅಪ್ಪ ಹೇಳ್ತಿದ್ರಲ್ಲಿ ಯಾವುದೂ ತಪ್ಪಿಲ್ಲ, ಅಪ್ಪ ಸರಿಯಾಗಿ ಹೇಳ್ತದೆ, ನಮಗೆ ಬುದ್ಧಿಲ್ಲ ಅಷ್ಟೇ. ಯಾವತ್ತೂ ನಮ್ಮ ಮನೆ ಬಾಕ್ಲಿಗೆ ಬಂದಿತ್ತಿಲ್ಲ ನಿನ್ನ ಗಂಡು ಮಕ್ಕಳು. ಯಾವತ್ತೋ ಬಂದಿರು ನಮ್ಮ ಮನೆ ಬಾಕ್ಲಿಗೆ? ಯಾವತ್ತು ಬರ್ದ ಹೋದವರು ಅವತ್ತು ಸೈನ್ ಹಾಕ್ಸ್ಕೊಳಕ್ಕೆ ಹೇಳಕ್ಕೆ ಬಿಟ್ಟು ಬಂದರು. ಅಯ್ಯೋ ಯಾವತ್ತು ಬರ್ದೋದ್ರು ಬಂದ್ರಲ್ಲ, ಹೋಗಿ ಹಾಕ್ಬಿಟ್ಟು ಬರಲ್ಲ ಅಂತ ನೀನು ಹಳಿ ಮನೆ ಕಳಿಸ್ಕೊಡ್ತು. ಕಳಿಸ್ಕೊಟ್ಟಿದ್ಕೆ ಸರಿ ಆಯ್ತಾ? ಅಯ್ಯೋ, ಅಪ್ಪ ಒಪ್ಲಿಲ್ಲ. ಅವತ್ತು ನಮ್ಮ ಅಕ್ಕ ಬಂದಿದ್ಲು ಕಣ, ನಮ್ಮ ಅಕ್ಕಂದೇನು ತಪ್ಪಿದ್ರು ಅಂದ್ರೆ ನಿನ್ನ ಮಕ್ಕಳು ಒಂಚೂರು ಕನ್ನಿ ಕಣ್ಣ ಇಲ್ದಂಗೆ ಮಾತಾಡಿದ್ರು ಗೊತ್ತಾ? ಅದಕ್ಕೆ ನಾವೇನು ಮಾಡವಕ್ಕ? ನಾವು ಜವಾಬ್ದಾರಿ ಔಷಧಿ ಕೊಡೋರೆ ನಾವೇನು ಮಾಡವ? ನಾವೇನು ಇದ್ವಾ? ನಾವೇನು ಮನೇಲಿ ಇದ್ವಾ? ನಾವೇ ಯಾಕೆ ಜವಾಬ್ದಾರಿ ಹೊತ್ಕೊಳವ ಅಂದ್ಬಿಟ್ಟು ಕೊಸಾರನ್ನ ಕಟ್ ಮಾಡ್ತಾರೆ. ತಿರ್ಗಾ ಫೋನ್ ಮಾಡಿದ್ರೆ ಫೋನ್ ಮಾಡ್ಬಿಟ್ಟಿದ್ರೆ ನೀವು ಜವಾಬ್ದಾರಿ ಹೊತ್ಕೊಳ್ಳಿ ಅಂತ ಹೇಳಿಲ್ಲ. ಅವ್ನಿಗೆ ಹಿಂಗೆ ಹಾಸ್ಪಿಟಲ್ ಅವಳೆ, ಉರುಕ್ತು ದೊಂಕ್ತು ಹೆಚ್ಚು ಕಮ್ಮಿ ಆದರೆ ನಮ್ಮ ಅವ್ವನ ಏನು ಮಾಡಿ ಸಾಕು ಸಾಯಿಸ್ತಾರ ನೀವು ಅಂದ್ಬಿಟ್ಟು ನೀವೇ ಬರ್ತಿದ್ದೀರಿ, ಅದಕ್ಕೆ ಹೇಳಕ್ಕೆ ಅಂದ್ಬಿಟ್ಟು ಮಾಡ್ಬೇಕಲ್ಲ ನಾನು, ಅದು ಬಿಟ್ರೆ ಇನ್ನೇನು ಇಲ್ಲ ಅಂತ ನಾನಂದರೆ, ಓ ಎಲ್ಲನೂ ಕಾಡಿದಿರಿ ಕತ್ ಹಾಕಕ್ಕೋ, ಎಲ್ಲ ಗೊತ್ತು ಕಣ ನಿಮಗೆ, ಎಲ್ಲ ಗೊತ್ತು ಕಣ ಹಾಕು ಮಳ್ಳಿ ಹಂಗೆ ನೀನು ಹೇಳ್ಕೊಟ್ಬಿಟ್ಟು ತಿರ್ಗ ಮಾತಾಡಬೇಡ ಸುಮ್ಕಿರಕ, ಹಂಗೆ ಹಿಂಗೆ ಅಂದ. ಸರಿಯಾಗಿ ಇಳಿಸ್ತೀನಿ ನನ್ನ ಮಗ ನಿನಗೆ ಅಂದೆ. ಯಾವತ್ತೂ ಮಾತಾಡಿರ ಇರೋದಿಬ್ರು ತಮ್ಮದಿರು, ಅಯ್ಯೋ ಚಿಂತಂತ ತಮ್ಮದಿರು ಅನ್ಕೊಂಡು ನಾನುವೇ ಮಾಡಲಿ ಬಿಡ್ಲಿ, ಒಂದು ಹಬ್ಬ ಹುಣ್ಣಿಮೆ ಸೀರೆ ತರೋದು ಸಿಕ್ಕಿಲ್ಲ, ಬಂದಾಗ ಇವಾಗ ಬಾಣಿಸ್ತಾರೆ ಸಿಕ್ಕಿಲ್ಲ ಅನ್ಕೊಂಡು ನನ್ನ ತಮ್ಮದಿರು ಚೆನ್ನಾಗಿರ್ಲಿ, ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡ್ತೀನಿ. ಹತ್ಕಲಾಗಿ ಮಾತಾಡ್ತಾ ಇದ್ದಿರಲ್ಲ ನೀವು, ಸಣ್ಣ ಆಗ್ತೀವಲ್ಲಿ ಉಣ್ಣಾಕ ನಿಮಗೆ ಅಂದೆ. ಹಂಗಂದ್ಮೇಲೆ ಕೊಸಾನ ಕಟ್ ಮಾಡ್ಬಿಟ್ಟು ಸ್ವಿಚ್ ಆಫ್ ಮಾಡ್ಬಿಟ್ರು. ಇದು ಫೋನ್ ಮಾಡಿದ್ರೆ ಓದಿದ್ದು ಇಲ್ಲಿ ಗಂಟ್ಲು ಫೋನೇ ಸಿಗ್ತಾ ಇಲ್ಲ ಗೊತ್ತಾ ಮನೆ ದಿವಸದಿಂದನೂ ಸ್ವಿಚ್ ಆಫ್ ಮಾಡ್ಕೊಂಡ್ರಲ್ಲ. ಆಯಿತು, ಅವ್ರು ನಮ್ಮ ಮಕ್ಕ ನೋಡ್ಬೇಕಾಗಿತ್ತಿಲ್ಲ ಕಣವ, ನಿನ್ನ ಮಕ್ಕ ನೋಡ್ಕೊ ಬರೋರು. ನಮ್ಮ ಅವ್ವ ನೋಡಿ ಸೈನ್ ಆಗ್ತಾ ಹೋದ್ಕೆ ನಮ್ಮ ಅವ್ವ ಔಷಧಿ ಕುಡ್ದುಟ್ಟಾಳೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಹಾಂ, ನಮ್ಮ ಅವ್ವನ್ನ ನಾವು ಹೋಗಿ ನೋಡಬೇಕು ಅನ್ನೋದು ಅವ್ರಲ್ಲಿ ಹುಟ್ಟಬೇಕಲ್ವವ. ಅವ್ರು ಬರ್ನೇ ಅಲ್ವಾ ಮತ್ತೆ, ಬರ್ನೇವಲ್ವ ಮತ್ತೆ, ನೀನೇ ಕವ ಔಷಧಿ ಕುಡಿಯೋಕೆ ಹೋದೆ? ಇವತ್ತಾರ ನೀನೇನೋ ಔಷಧಿ ಕುಡಿದ್ಬಿಟ್ಟು ಕಣ್ಣು ಮುಚ್ಕೊ ಮನೆಗೆ ಬಿಡ್ತೀಯೇ. ಮುನ್ನೊಳಗೆ ಅಪ್ಪನ ಪರಿಸ್ಥಿತಿ ಏನಾಗಬೇಕು? ಅಪ್ಪ ಹೇಳಿದ್ರಲ್ಲ ಏನು ತಪ್ಪಿದದು? ಇವತ್ತೇ ಅವ್ರು ತಿರ್ಗಿ ನೋಡಿ ಅಂದಮೇಲೆ ಸೈನ್ ಹಾಕ್ಸ್ಕೊಂಡ್ಮೇಲೆ ಅದು ಮಾಡ್ತಿದ್ರ? ಈಗ ಹೋಗಿ ಕುಂತಾರಲ್ಲ ಕುಂತಾರಲ್ಲ ಮೈಸೂರಲ್ಲಿ ಹಂಗೆ ಹೋಗಿ ಕೂತ್ಕೊಂಡಿದ್ರೆ ಹಾಕಿಸ್ಕೊಂಬಿಟ್ಟು ಸೈನ ನಿಮ್ಗೆ ಯಾರು ಮಾಡ್ತಿದ್ರು? ಯಾರು ಮಾಡ್ತಿದ್ರು ಹೇಳ್ತೀಯಲ್ಲ ನೀನು? ಗ್ಯಾರಂಟಿ ನಿನಗೆ ಈ ಕೆಲಸ ಮಾಡ್ಕೊಂಡಿದ್ದೀಯಲ್ಲ ನೀನು? ಓ ಯಾರು ಹೇಳಿ ಕಣವ, ಇವ್ನಿಗೆ ಹಾಕ್ಬೇಕು ನಮಗ, ಇವ್ನಿಗೆ ಹಾಕ್ಬೇಕು ಆಸ್ತಿ ಬದುಕಟ್ಟ ಕಟ್ಕೊಂಡು ಇವ್ನಿಗೆ ಏನು ನಾನು ಹೇಳ್ತಾ ಇರೋದೇನು? ಸೈನ್ ಹಾಕೊಟ್ಬಿಡು. ಅವ್ರು ಮಡಿಕೊಂಡ್ರೆ ಮಡಿಕೊಳ್ಳಿ, ಹಾಳು ಬೀಳ್ಸ್ಕೊಂಡ್ರೆ ಹಾಳು ಬೀಳ್ಸ್ಕೊಳ್ಳಿ, ನಮ್ಮಿಂದ ನಮ್ಮಿಂದ ಅನ್ಸ್ಕೊಳ್ಳೋದು ಬೇಡ, ನಿನ್ನಿಂದ ಅನ್ಸ್ಕೊಬೇಡ ಕಣ ಮುಂಡೆ ಮಗನೇ. ನಾನು ಗಿಳಿ ಗಿಳಂಗೆ ಹೇಳ್ತೀನಲ್ಲ, ನಾನು ಯಾಕೆ ಅರ್ಥ ಮಾಡ್ಕೊಳಕ್ಕಿಲ್ಲ ಮುಂಡೆ ಮಗ? ನಾನೇ ತಪ್ಪು ಹೇಳೋಣವ, ನಾಳೆ ದಿವಸಕ್ಕೆ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೂ ಅವತ್ತು ತೋರಿಸ್ರು ಹಂಗಯ್ಯ. ಅಷ್ಟು ಆಗ್ಲಕ್ಕೂ ಗಾಯ ಹೇಳೋದು ಕಣವ, ಅಷ್ಟು ಆಗ್ಲಕ್ಕೂ ಗಾಯ ಮಾಡ್ಕೊಂಡು ನೋಡವ, ನಮ್ಮ ಫ್ಯಾಕ್ಟ್ರಿಲಿ ಮಾಡೋಕ್ಕಾಯ್ತಿಲ್ಲ ಕಣವ ಕೆಲಸ ನೋಡವ, ಇಲ್ಲಿ ಹಿಂಗೆ ಆಗದೆ ಕೈ ಬೆಂದೋಗದೆ ಕಣವ ಅಂದ್ಬಿಟ್ಟು ಒಳಗೆ ಹಂಗೆ ಆಡಿದ್ರು. ಹೊಲ್ತಕ್ಕೆ ಬಂದಾರ ಇಬ್ರುವೇ, ಮೊದಲು ಮಾತಾಡ್ಕೊಬಿಟ್ಟವ್ರೆ ಇವ್ರಿಬ್ರು ಸೈನ್ ಹಾಕಿಸ್ಕೋಬೇಕು ಅಂದ್ಬಿಟ್ಟು ಅಕ್ಕಿ ಹೊಲ್ತಕ್ಕೆ ಬಂದ್ಬಿಟ್ಟು ಕೈ ತೋರಿಸಿದ್ರು. ನನಗೆ ಹೊಟ್ಟೆ ಉರಿತು ಕಲೆ, ನಾನು ಹೊಟ್ಟೆ ಉರಿಕಿಲ್ವ ಹೇಳ್ತೀಯಲ್ಲ, ನಾನು ಎತ್ತಿರೋ ಮಕ್ಕಳು ಆಸ್ತಿ ಬದುಕಟ್ಟನ ಮಾಡಿಕೊಂಡು ಹಿಂಗೆ ಆ ಕೂಲಿ ನಾಲಿ ಮಾಡಕ್ಕೆ ಹೋಗಿ ಕೈ ಮಾಡ್ಕೊಂಡ್ರೆ ನನ್ಗೆ ಹೊಟ್ಟೆ ಉರಿಕಿಲ್ವಾ? ಅವತ್ತೇ ಹೇಳ್ದೆ ಅವ್ನಿಗೆ, ನಿಮ್ಮ ಅಪ್ಪನಿಗೆ, ಮರೆ ಅವ್ರು ಏನಾದ್ರು ಮಾಡ್ಕೊಳ್ಳಿ, ಬರ್ಕೊಟ್ಬಿಡು ಆಸ್ತಿಯ, ನಾವಿಲ್ಲಿ ಅದೇ ಮೇಲೆ ನಮ್ಮ ಬುದ್ಧಿ ಮೇಲೆ ಹಾಕ್ಸ್ಕೊ ಹೋಯ್ತಿತ್ತಿಲ್ಲ ನಾವು, ಬರ್ಕೊಟ್ಬಿಡು ಮರೆ ನೀನು ಹೆಂಗಾರೆ ಆಗಲಿ, ಅವ್ರು ಉಳಿಸ್ಕೊಂಡ್ರು ಉಳಿಸ್ಕೊಳ್ಳಿ, ಉಳಿಸ್ಕೊಳ್ದಾರೆ ಆಗ ಬೆಳೆಸ್ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧ ಬೇಡ. ನೀವು ಬರ್ಕೊಡು ಅಂದ್ರೆ ಎಷ್ಟು ಹೇಳು ಕೇಳಕ್ಕಿಲ್ವಲ್ಲ ಮಗ ಇವನು, ನನ್ನ ಹೊಟ್ಟೆ ಉರಿಸ್ತಾನೆ ನಿಮಗೆ, ನಾವೇನು ಸತ್ತ ಗೊತ್ಕೊ ಹೋಯ್ತಿದ್ವಾ? ಅದಕ್ಕೆ ಇರೋದೇ ಬೇಡ. ಓನನ್ ಮಾತಾಡೋ ನನ್ನ ಬುಡ್ಡಿಲ್ಲ ಕಣ್ಮಗ ಅವನು, ಓನನ್ ಮಾತಾಡೋ ನನ್ನ ಬುಡ್ಡಿಲ್ಲ. ಆ ಪಾಟಿ ಮಾತಾಡ್ದ ನನಗೆ, ಆ ಪಾಟಿ ಮಾತಾಡ್ದ, ಭಾಳ ಬೇಜಾರಾಗೋಯ್ತು ನನಗೆ, ಇರೋದೇ ಬೇಡ. ಅವರು ಹೋಗೋದು ವಾರ ಆಗಿತ್ತ ಫೋನ್ ಮಾಡಿದೆ ಅವಳಿಗೆ, ಉಮ್ಮನ್ಗೆ ಫೋನ್ ಮಾಡಿದ್ರೆ ಬರೀ ಕಾಣತ್ತೆ, ನೆನ್ನೆ ದಿವಸ ಬಾಡಿಗೆ ಮನೆ ಮಾಡಿಬಿಟ್ಟು ಬರೋಕಿಲ್ಲ ನಾವು ಇನ್ನು, ಅವರು ಬೇಡ ನಮ್ಮ ಕಷ್ಟಕ್ಕೆ ಆಗ್ದದ್ಮೇಲೆ ನಾವೇ ಕಲ್ಲು ಹೋಗ್ಬೇಕು, ಬೇಡಕ್ಕಂತೆ ನಾವು ಹೋಗೋದು ಅಂತ ಅಂತವ್ರೆ ಕಣತೆ, ನಾವೇನತ್ತೆ ಮಾಡವೆ, ನಾವೇನು ಮಾಡವೆ ಹೇಳಿ ನೀವೇ ಅಂದ್ಬಿಟ್ಟು ಕೊಸನ್ನು ಫೋನ್ ಕಟ್ ಮಾಡಿದ್ಲು. ಇವನು ಮಾತಾಡಿರೋ ಮಾತ್ಕು ಅವ್ರು ಆಡ್ತಾ ಇರೋದಕ್ಕೂ ಈ ಮುಂಡೆ ಮಕ್ಕಳ ಜೊತೆ ನಾನು ಇರೋದೇ ಬೇಡ, ಯಾ ಏನಿದೆ ಯಾಕೆ ಯಾವ್ದು ಪ್ರಯತ್ನ ಅಂದ್ಬಿಟ್ಟು ನಾನು ಔಷಧಿ ಕುಡಿದ್ಬಿಟ್ಟೆ ಕಣ್ಮಗ. ಸತ್ತೋಗಿರೋ ಆಗೋದು ನಾನು. ನನ್ನ ಯಾರು ಹಾಸ್ಪಿಟ್ಲ್ ಕರ್ಕೊಬಂದರು, ಏನಾಯ್ತು ಎಂತಾಯ್ತು ಒತ್ತಾರೆ ಗಂಟು ಏನೂ ಗೊತ್ತಿಲ್ಲ ಕಣ್ಮಗ.
ಏನು ಗೊತ್ತದದು ನಿನ್ಗೇನೋ ಗೊತ್ತು, ಜ್ಞಾನ ಮಾನ ಏನೂ ಇಲ್ಲ ಕಣವ. ಜ್ಞಾನ ಇದ್ದಿದ್ದಿಲ್ಲ. ನಿನ್ನ ಪರಿಸ್ಥಿತಿ ಹೆಂಗಾಗಿತ್ತು ಗೊತ್ತಾ? ಬದುಕಕ್ಕೇನ ಅಂದಿದ್ರು. ಅಷ್ಟೊತ್ತಿನಲ್ಲಿ ಮಹಾದೇವ ಫೋನ್ ಮಾಡಿ ಅಲ್ಲಿ ಮೈಸೂರು ಬೆಂಗಳೂರಿಂದನೂ ದೊಡ್ಡ ದೊಡ್ಡ ಡಾಕ್ಟ್ರ್ ಕರೆಸಿ ಬ್ಯಾಡ ಅದು ಎಷ್ಟು ಗಂಟೆ ಟೈಮ್ ಆಪ್ರೇಷನ್ ಮಾಡಿದ್ರು. ಹೋಗಿ ವಿಷಯ ಒಂದೇ ತಕ್ಕ ಕೂತ್ಕೊಬಿಟ್ಟಿತ್ತಂತೆ. ಎಲ್ಲನೂ ತಗ್ಸೋಕ್ಕೆ ದೊಡ್ಡ ದೊಡ್ಡ ಸರ್ಜನ್ಗಳನ್ನ ಕರೆಸಿ ಅವ್ರ ಮಾವ ಪಾಪ ಬೆಳಗ ಆನು ಫೋನ್ ಮಾಡೋದು ಅಲ್ಲಿಂದನೇ. ಇವನು ನಿದ್ದೆ ಮಾಡಿಲ್ಲ. ನೆನ್ನೆ ಬೆಳಿಗ್ಗೆ ನಿನ್ಗೆ ಆಪ್ರೇಷನ್ ಆಗಿರೋದು ಗೊತ್ತಾ? ನಿನ್ ಜ್ಞಾನನೇ ಇಲ್ಲ. ಈ ಒತ್ತಾರೆ ಜ್ಞಾನ ಬಂದಿರೋದು ನಿನಗೆ. ನೀನೇನೋ ಹಿಂಗೆ ಮಾಡ್ಕೊಬಿಟ್ಟೆ. ಅಪ್ಪನ ಪರಿಸ್ಥಿತಿ ಏನವ? ಅವ್ರನ್ನ ಕಟ್ಕೊಬಿಡಕ ಮೊದಲೆಲ್ಲ ಅನ್ಭವಿಸಿಲ್ವೋ ನೀನು? ಎಷ್ಟೆಷ್ಟೆಲ್ಲ ಹೊಟ್ಟೆ ಉರ್ಸಾರೆ ಅಂತ ನಿನ್ಗೆ ಗೊತ್ತೇ ಇಲ್ಲ. ನಿನ್ನ ಸೊಸೆರು, ನಿನ್ನ ಗಂಡು ಮಕ್ಕಳು ಯಾಕೆ ಅವ್ರನ್ನ ಅವ್ರನ್ನ ಅಂದು ಏನು ನೀವು ಇರೋ ಗಂಟೆ ಇರ್ಲಿ ಬಿಡವ, ನಾವೇನು ಬಂದವವ, ನನಗೇನು ಬೇಕಾ ನನಗೆ? ನಾನು ಯಾಕೆ ಬರೋನೆ ಪಾಲಕ್ ಬಂದ ನಾನು ಹೇಳ್ತೀಯಲ್ಲ ನೀನು. ಅವು ಏನೋ ತಿಳುವಳಿಕೆ ಇಲ್ದಂಗೆ ಹಂಗೆ ಆಡ್ತವೆ ಅಂದರೆ ಅಪ್ಪ ಹೇಳ್ತಾರೋ ಸರಿ ಸುಮ್ಕಿರು, ನಿನ್ಗೆ ಗೊತ್ತಿಲ್ಲ. ಅಪ್ಪ ಅಪ್ಪ ಹೇಳ್ತಿರೋಲ್ಲಿ ಏನು ತಪ್ಪಿಲ್ಲ ಕಣವ. ಹೇಳ್ತೀಯಲ್ಲ ನೀನು. ಇವತ್ತು ಸೈನ್ ಹಾಕಿಸ್ಕೊಳಗಂಟ ಹಾಕಿಸ್ಕೊಬಿಟ್ಟು ನಾಳೆ ದಿವಸಕ್ಕೆ ನೋಡ್ಕೊಳಕ್ಕಿಲ್ಲ ಅಂತ ಬೀದಿ ತಳ್ತಾರೆ. ಕಂಡಿದ್ಯಾ ನೀನು? ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನೀನು. ಏನಾರು ಮಾಡ್ಕೊಳ್ಳಿ ಬಿಡು ಮಗ, ಏನಾರು ಮಾಡ್ಕೊಳ್ಳಿ ಬಿಡು. ಈ ಸುಮಾರು ಜೀವಕ್ಕೂ ಆಸೆವ ಹೆಂಗದದು ಎಲ್ಲ ಬಗ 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 ಬಗನೆ ಕತ್ಕೊಂಡಂಗೆ ಆಯ್ತದೆ ಕಣವ, ಕತ್ಕೊಂಡಂಗೆ ಆಯ್ತದೆ. ಡಾಕ್ಟ್ರು ಒಂದು ಒಂದು ಮೂರ್ನಾಲ್ಕು ತಿಂಗಳು ರೆಸ್ಟ್ ತಗೋಬೇಕು ಅಂದಾರೆ ಕಣವ. ಬಾಣ್ತನ ಮಾಡಂಗೆ ಮಾಡ್ಬೇಕು ನಿನ್ಗೀಗ ಗೊತ್ತಾ? ಇರೋ ಬರೋ ರಕ್ತ ಭಕ್ತ ಎಲ್ಲ ಸೀದಾಕ್ಬಿಟ್ಟದೆ ಔಷಧಿ. ಅಯ್ಯೋ, ಹಾಂ ಮನೆ ಜೀವ ಹೋಗಿದ್ರೆ ವಾಸಿ ಆಗೋದು ಹೋಗತ್ತಾಗೆ. ಬಾ ಊರಿಗೆ ಹೋಗೋದ ಡಿಚಾರ್ಜ್ ಮಾಡಿಸ್ಕೊಂಡು ನಾಳೆಗೆ ಮಾಡಾರೇನೋ. ಅಯ್ಯೋ, ಏನು ಮಾಡಕ್ಕ ಬನ್ನಿ ಮತ್ತೆ ತಕ್ಕೆ. ಬೇಡ, ಬದ್ದಿಲ್ ಕೂತ್ಕೋತಾರೆ, ತಿಂತಾರೆ ಮುಡಾರ ಅಂತ ಮಾತಾಡ್ತಾಳೆ. ಬೇಡಕ ಸುಮ್ಕಿರು. ಯಾಕೂರ್ಗೆ ಹೇಳಿನಿಕ ಸುಂಬಾ ಅವ್ರ ಯಾಕಂಗಂದರು? ಇವತ್ತು ಬಂದಾರೇನೋ ಅವರೇ ದೊಡ್ಡತ್ತೆನ್ವೆ ಅತ್ತೆನ್ವೆ ಬಂದಾರೇನೋ ಕಣವ ನೋಡಕ್ಕೆ ನಿನ್ನ. ಅಯ್ಯೋ, ಏನ್ ನೋಡಕ್ ಬಂದಾರೋ ಕಾಣ ಕಣವ, ಏನ್ ಬಂದು ನೋಡಕ್ ಬಂದಾರೋ. ಅಯ್ಯೋ, ಸುಮ್ಮನೆ ಇರ್ದಾರೆ ಬಿಟ್ಟು ನೀವೆಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ದುಡ್ಡು ಎಷ್ಟು ಖರ್ಚಾಯ್ತವ? ಅದಕ್ಕೆ ಒಂದು ಮೂರು ಆಯ್ತು. ಆಪರೇಷನ್ಗೆ ಎರಡು ತಗೊಂಡ್ರು. ಇದೆಲ್ಲ ಎಲ್ಲಕ್ಕೂ ಒಂದು ಲಕ್ಷ ಆಗದೆ ಇಲ್ಲಿ ಗಂಟ್ಲು ಮೂರು ಲಕ್ಷ ಆಗದೆ ಒಟ್ಟಿಗೆ. ಅಯ್ಯೋ, ಅದೇ ಮೂರು ಲಕ್ಷ ಒಂದೊಂದುವರೆ ಲಕ್ಷ ಗಂಡು ಮಕ್ಳು ಕೊಟ್ಬಿಟ್ಟಿದ್ರೆ ಅವ್ರು ಮಡಿ ಕದೀತಿಲ್ವವ? ಹಂಗೂ ಔಷಧಿ ಕುಡಿಯೋದು ಬೇಡ, ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಅಂತ ಹೋಯ್ತಾರೆ. ಆಗ ಈಗ ತಗೊಂಡು ಎತ್ತಕ ಬಿಡೋದಂತ ಹುಡುಕ್ತೆ ಕಣ. ಸಿಗ್ನಿಲ್ಲ ಆಗರಿದು. ಸಿಗ್ದೆ ಹೋದಾಗ ಈ ಔಷಧಿ ಪುಡಿ ಇತ್ತು, ಅದನ್ನ ನೀರೊಳಗೆ ಹಾಕೊಂಡು ಕುಡ್ಕೊಬಿಟ್ಟೆ. ಒಳ್ಳೆ ಚೆನ್ನಾಗಿ ಮಾಡಿದಿ ಬಿಡು, ಒಳ್ಳೆ ಚೆನ್ನಾಗಿ ಮಾಡಿದಿ ಕತೆ. ಕಾಣೆ ಕಣವ, ಏನು ಬುದ್ಧಿ ಕಲ್ತಿದ್ರು ಅತ್ತಾಗೆ. ಮನೆಗೂ ಮಾತಾಡ್ಬಾರ್ದಂತೆ ಡಾಕ್ಟ್ರಂಗೆ ಅಂದಿದ್ರು. ಅವನು ತೊಡಗಲ್ಲ ಎಲ್ಲೋ ನಿಮ್ಮಪ್ಪ ಆಚಲದೆ ಕಣವ, ಯಾರನ್ನೂ ಬಿಡ್ತಾ ಇಲ್ಲ, ಒಬ್ಬೊಬ್ಬರಾಗಿ ನೋಡ್ಕೊಂಬನ್ನಿ ಅಂತ ಅಂದಿರೋದಕ್ಕೆ ಸುಮ್ಕಿರು. ಮನೆ ಕೈಗೆ ಒಂದ್ಗಳಿಗೆ. ಅಯ್ಯೋ, ನಿದ್ದತ್ರಲ್ವ ಮನೆ ಕಳದು ನಿದ್ದತ್ರಲ್ವಾ? ಸರಿ ಮನಿಕವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.